Maggi Maggi Maggi. ಹಳ್ಳಿಗೆ ಹೋಗಿ ಬರ್ತೀನಿ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿರ್ತೀರಾ ಅಂತ. ಇವತ್ತು ಬಂದು ಮಾರ್ನಿಂಗ್ ಇಂದ ಸ್ಟಾರ್ಟ್ ಮಾಡ್ತಾ ಇರೋಂಥದ್ದು. ಆದರೆ ಮಾರ್ನಿಂಗ್ ಅಂದರೆ ಏನು ತುಂಬ ಅರ್ಲಿ ಮಾರ್ನಿಂಗ್ ಅಲ್ಲ ಫ್ರೆಂಡ್ಸ್, 10 o'clock ಆಗಿದೆ, 10 ಗಂಟೆ ಆಗಿದೆ ಫ್ರೆಂಡ್ಸ್. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ನಾನು ಮತ್ತೆ ಹಳ್ಳಿಗೆ ಹೊರಡ್ತಾ ಇದ್ದೀನಿ. ಮೊನ್ನೆ ಹೋಗಿದ್ದೆ, ಮತ್ತೆ ವಾಪಸ್ ಬಂದೆ. ಬಟ್ ಆದರೆ ಹೋದಾಗ ಒಂದು ಕೂಡ ನಾನು ನಿಮ್ಮ ಜೊತೆ ಕ್ಲಿಪ್ಪಿಂಗ್ ತಗೊಳಕ್ಕೆ ಆಗಲಿಲ್ಲ ಅಲ್ವಾ. ಈ ಸಲ ಖಂಡಿತ ನಾನು ಮಿಸ್ ಮಾಡೋದಿಲ್ಲ. ಇವತ್ತು ಒಂದು ಕ್ಲಿಪ್ಪಿಂಗ್ ತಗೊತೀನಿ. ಇವತ್ತು ಖಂಡಿತ ಅಕ್ಕಿನೂ ಕೂಡ ತಗೊಂಡು ಬರ್ತೀನಿ. ಹಾಗೇನೆ 10 ಗಂಟೆ ಆಗೋಗ್ಬಿಡ್ತು. ಇಷ್ಟೊತ್ತು ಬೇರೆ ಕೆಲಸನೇ ಇತ್ತು. ಆ ಕೆಲಸದ ಹೆಸರು ಪದೇ ಪದೇ ಹೆಸರು ಹೇಳಿದ್ರು ಬೋರ್ ಆಗ್ಬೋದು ನಿಮಗೆ, ಏನು ಹೇಳೋಂಥದ್ದಿಲ್ಲ, ಆಬ್ವಿಯಸ್ಲಿ ಗೊತ್ತಿರುತ್ತೆ ನಾನು ಯಾವ ಕೆಲಸದಲ್ಲಿ ಮುಳುಗಿರ್ತೀನಿ ಅಂತೇಳಿ. ಹಾಗಾಗಿ ನನ್ನ ಮಗಳಿಗೆ ಇವತ್ತು ಏನು ಊಟ ಇಲ್ಲ, ತಿಂಡಿಲ್ಲ. ನಾನು ಹೋಗಿ ಬರೋ ಅಷ್ಟೊತ್ತಿಗೆ 2 ಗಂಟೆ ಆಗ್ಬೋದು ಮಿನಿಮಮ್ ಅಂತಂದರೆ. ಯಾಕಂದರೆ ಅಕ್ಕಿ ತಗೊಳಕ್ಕೆ ಹೋದ್ರೆ ಜನ ಜಾಸ್ತಿ ಇರ್ತಾರೆ, ರಶ್ ಇರುತ್ತೆ. ಹಾಗಾಗಿ ಇವಾಗ ಏನು ಮಾಡೋದು ಅಂತಂದರೆ, ನನ್ನ ಮಗಳಿಗೆ ಸಿಂಪಲ್ ರೆಮಿಡಿ ಏನು ಮಾಡೋದು, ಸಿಂಪಲ್ ಆಗಿರಬೇಕು, ಅವಳಿಗೆ ಹೊಟ್ಟೆನೂ ತುಂಬಬೇಕು, ಸದ್ಯಕ್ಕೆ ಮಟ್ಟಿಗೆ ಅವಳು ಸುಧಾರಿಸ್ಕೋಬೇಕು. ಹಾಗೆ ಅದಕ್ಕೋಸ್ಕರ ನಾನು ಒಂದು ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನು ಮಾಡೋದು ಆಶಾ?
ಏನು ಮಾಡ್ತೀಯ ಅನ್ನೋ ನೀನು ಇಷ್ಟ.
ಏನು ಮಾಡೋಣ ಅಂತಂದ್ರೆ ಎಮರ್ಜೆನ್ಸಿ ಗೊತ್ತಿದೆಯಲ್ಲ, ಏನ್ ಗೊತ್ತಾ friends, Maggi.
Only 2 minutes.
Only 2 minutes. 2 minutes is ready to eat. Okay, ಇದನ್ನ ನನ್ನ ಮಗಳಿಗೆ ಮಾಡಿ ಕೊಟ್ಟು ನಾನು ಕೂಡ ಸ್ವಲ್ಪ ತಿಂದು ಹಳ್ಳಿಗೆ ಹೋಗಿ ಬರ್ತೀನಿ. ಇವತ್ತಿನ ನಮ್ಮ breakfast easy to cook, ready to eat. Okay friends, ಇದು ಬೇಗ ಬೇಗ ಫಟಾಫಟ್ ಅಂತ ಮಾಡಿಬಿಟ್ಟು ನನ್ನ ಮಗಳಿಗೆ ಕೊಟ್ಬಿಟ್ಟು, ಈಗಲೇ 10 ಗಂಟೆ ಆಗೋಗ್ಬಿಡ್ತು. ನಾನು ಹೋಗೋದೇ ಹೋಗ ಬರೋದೇ ಹೋಗೋ ಬಿಸಿಲು ಬಂದ್ಬಿಡುತ್ತೆ. ಬೇಗ ಬೇಗ ಹೋಗಿ ಮಾಡಿಬಿಟ್ಟು ತಿಂದ್ಬಿಟ್ಟು ಅವಳು ಆಶೆ ಕೊಟ್ಬಿಟ್ಟು ಹೋಗ್ಬಿಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡ್ತೀವಿ, ಹೇಗೆ ಮಾಡೋದು ಅಂತ ನೋಡೋಣ. ಲೈಟ್ ಅಂತೂ ಹಾಕಿದೆ, ಆಬ್ವಿಯಸ್ಲಿ ಕರೆಂಟ್ ಸ್ವಿಚ್ ಹಾಕಿದೆ. ಇವಾಗ ನನ್ನ ಮಗಳಿಗೆ ಮ್ಯಾಗಿ ಮಾಡೋದು. Maggi Maggi Maggi.
ಇವಾಗ ಇದೆಲ್ಲ ನೀರು ಕಾಯಲಿ, ಸಾಕಾಗುತ್ತೆ. ಎಷ್ಟು ನೀರು ಸಾಕಾಗುತ್ತಲ್ಲ, ಜಾಸ್ತಿ ನೀರೇನು ಬೇಡ ಅನ್ಸುತ್ತೆ. ಅಷ್ಟೊತ್ತಿಗೆ ನಾನು ಬೇಗ ಬೇಗ ರೆಡಿನೂ ಆಗ್ಬಿಡ್ತೀನಿ. ನೀರು ಕಾಯೋಷ್ಟೊತ್ತಿಗೆ ರೆಡಿ ಏನಾಗಂಥದ್ದಿಲ್ಲ, ತಲೆ ಬಚ್ಕೊಂಡ್ಬಿಡ್ತೀನಿ. ಇದು ತುಂಬ ಲಾಕ್ಡೌನಲ್ಲಿ ತಗೊಂಡಿದ್ದಂಥ ಫ್ರೆಂಡ್ಸ್, ಹೇಗಿದೆ ನನ್ನ ಒಂದು ಔಟ್ಫಿಟ್ಟಿಂಗ್, ಚೆನ್ನಾಗಿದೆಯಾ? ಇದು ಲಾಕ್ಡೌನಲ್ಲಿ ತಗೊಂಡಿದ್ದಂಥ ಡ್ರೆಸ್ಗಳು. ಇದು ಟಾಪು ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಮೂಲೆಗೆ ಎತ್ತಿಟ್ಬಿಟ್ಟಿದ್ದೆ, ಈಗ ಹಳ್ಳಿಗೆ ಹೋಗೋದಕ್ಕೆ ಹಾಕೊಂಡಿದ್ದೀನಿ. ಹೇಗಿದೆ?
Hello friends, welcome back to once again. ಏನು ಅಂತಂದರೆ, ಈ ಅಕ್ಕಿ ತರೋದಕ್ಕೋಸ್ಕರ ಏನು ಹರಸಾಹಸ ಆಗ್ತಾಯಿದೆ ಅಂತಂದರೆ, ಏನಕ್ಕೆ ಅಂತಂದರೆ ಜನ ರಶ್ ಆಗಿಬಿಡ್ತಾರೆ ಅಲ್ಲಿ. ಜನ ಅಂದರೆ ಜನ ನಿಂತ್ಕೊಂಬಿಟ್ರೆ ಅಂದರೆ ಗುಂಪು ಗೋವಿಂದ ಅನ್ನೋ ಥರ ಇದ್ಬಿಡ್ತಾರೆ. ಹಂಗಾಗ್ಬಿಟ್ಟು ಕೆಲವೊಂದು ಟೈಮ್ ಲಾಸ್ಟ್ ಅಕ್ಕಿ ಸಿಗುತ್ತೆ ಅಂತಂದರೆ ಎಲ್ಲ ಒಳ್ಳೊಳ್ಳೆದೆಲ್ಲ ಖಾಲಿ ಆಗಿಬಿಟ್ಟು ಲಾಸ್ಟಿಗೆ ಕೆಳಗಡೆ ಅದೆಲ್ಲ ಬಳಿದು ಒಂದು ಚೀಲಕ್ಕೆ ಹಾಕಿಟ್ಟಿರ್ತಾರೆ ನೋಡಿ. ಕೆಲವೊಂದು ಟೈಮ್ ಆ ಥರ ಆಗಿಬಿಡುತ್ತೆ. ಲಾಸ್ಟಿಗೆ ಹೋದರೆ ಆ ಥರ ಅಂತೇಳ್ಬಿಟ್ಟು ಫಸ್ಟೇ ತಂದುಬಿಟ್ರೆ ಬೆಟರು ಅಂತ ನಾನು ಅಕ್ಕಿದು ಒಂದು ದೊಡ್ಡ ಟೆನ್ಷನ್ ಆಗಿತ್ತು. ನಿನ್ನೆ ಮೊನ್ನೆಯಿಂದಲೂ ಭಾಳ ನಾನು ಪ್ರಯತ್ನ ಪಟ್ಟೆ. ಆ ಅಣ್ಣ ಒಂದು ಸಲ ತೆಗೀಲಿಲ್ಲ, ಈ ಥರ ಎಲ್ಲ ಆಗೋಯಿತು. ಹಂಗಾಗಿ ನೆಕ್ಸ್ಟ್ ಇವತ್ತು ತೆಗ್ದಿದ್ದೀವಿ ಅಂತ ಹೇಳಿದ್ರು. ಅವತ್ತು ಲೇಟ್ ಆಗೋಯಿತು. ಶುಕ್ರವಾರ ಓಪನ್ ಇದೆ ಬನ್ನಿ ಅಂತ ಹೇಳಿದರು. ಅವತ್ತು ಆಗಲಿಲ್ಲ. ಇವತ್ತೇನಾದರೂ ಮಾಡಿ ಹೋಗಲೇಬೇಕು ಅಂತೇಳಿ ಪಣ ತೊಟ್ಟಂಗೆ ಆಗೋಯಿತು ನನಗೆ ಸೊಸೈಟಿ ಅಕ್ಕಿ ತಗೊಂಬರೋದಕ್ಕೆ. ಅದಕ್ಕೆ ಎಮರ್ಜೆನ್ಸಿಗೆ ಏನಾದರೂ ಅಡುಗೆ ಮಾಡಿಟ್ಟು ಕೊಡಬೇಕಿತ್ತಲ್ವ ನನ್ನ ಮಗಳಿಗೆ.
ಇಷ್ಟು ನೀರು ಬೇಕಾಗುತ್ತಲ್ವಾ?
ಬರೋದು ಸುಮಾರಲ್ಲಿ, ಯಾಕಂದರೆ ರಶ್ ಇರುತ್ತಲ್ವ, ಹೇಳೋಕ್ಕಾಗೋದಿಲ್ಲ, ಹಿಂಗೆ ಹೋಗಿ ಹಿಂಗೆ ಬಂದುಬಿಡ್ತೀವಿ ಅಂತೇಳಿ.
ಕರೆಕ್ಟಾಗಿ ಇಟ್ಕೊಳ್ತೀನಿ. 1 2 3 4 5.
ಹಂಗಾಗಿ ನಾನು ಸ್ವಲ್ಪ ಅರ್ಜೆಂಟಿಗೆ ಏನು ಮಾಡೋಣ ಅಂತಂದರೆ, ಮನೇಲಿ ಮ್ಯಾಗಿ ಇತ್ತಲ್ವ, ಅದನ್ನೇ ಮ್ಯಾಗಿ ಮಾಡಿಕೊಡೋಣ ನನ್ನ ಮಗಳಿಗೆ. ಅವಳಿಗೆ ಇನ್ನೊಂದು ಮ್ಯಾಗಿ ಅಂದರೆ ತುಂಬ ಇಷ್ಟ. ಇತ್ತೀಚೆಗೆ ಯಾಕೋ ಮರ್ತ್ಬಿಟ್ಟಿದ್ದಾಳೆ ಅಂತ ಕಾಣುತ್ತೆ. ಅವಾಗಂತೂ ಜಾಸ್ತಿ ಕೇಳ್ತಾಯಿದ್ಲು, ಅಮ್ಮ ಮ್ಯಾಗಿ ಮಾಡಿಕೊಡು, ಮ್ಯಾಗಿ ಮಾಡಿಕೊಡು, ಮ್ಯಾಗಿ ತಗೊಂಡು ಬಾ ಅಂತೆಲ್ಲ ಹೇಳೋಳು. ಇವಾಗಲೇ ಸ್ವಲ್ಪ ಸುಮ್ಮನಾಗಿರೋಂಥದ್ದು. ಇವಾಗ ಅದಕ್ಕೆ ಹೆಂಗೂ ಇದೇ ಒಂದು ಬ್ರೇಕ್ಫಾಸ್ಟ್ ಆಗಿಬಿಡಲಿ ಅಂತೇಳ್ಬಿಟ್ಟು 5 ಪ್ಯಾಕ್ನ ಯೂಸ್ ಮಾಡಿಬಿಟ್ಟು ನಾನು ಇದು ಮ್ಯಾಗಿನ ರೆಡಿ ಮಾಡಿದೆ.
ಹಾಕ್ಬಿಡ್ಲಾ?
ಇನ್ನೊಂದು ಮ್ಯಾಗಿಗೆ ನಾನು ಒಂದು ಸ್ವಲ್ಪ ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ಹಾಕಿ ಸ್ವಲ್ಪ ಒಗ್ಗರಣೆ ಕೊಟ್ಟು ಮಾಡೋಣ ಅಂತ ಒಂದು ಪ್ಲ್ಯಾನ್ ಇತ್ತು.
ಇದನ್ನು ಹಾಕ್ಬೇಕಾ ಫಸ್ಟು? ಇಷ್ಟು ಹಾಕ್ಬಿಡ್ತೀನಿ.
ಅದನ್ನೆಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ, ಜನ ರಶ್ ಆಗಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಅರ್ಜೆಂಟಿಗೆ ಏನು ಸಿಂಪಲಾಗಿ ಮಾಡ್ಬೋದು ನೋಡಿ, ಈಸಿ ಟು ಕುಕ್ ಅನ್ನೋ ಥರ ಈ ಥರನೇ ಮಾಡಿದೆ ನಾನು.
ಸ್ವಲ್ಪ ಖಾರದ ಪುಡಿ ಹಾಕ್ಲಾ? ಬೇಡ, ಸ್ವಲ್ಪ ಚೆನ್ನಾಗಿರೋದಿಲ್ಲ, ಖಾರ ಮಾಡ್ತೀನಿ. ಖಾರ
ನೀರು ಬಿಸಿ ಇಟ್ಬಿಟ್ಟು ಬಿಸಿ ನೀರೆಲ್ಲ ಸ್ವಲ್ಪ ಮಳ್ಳೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾನು 5 ಮ್ಯಾಗಿ ಇದೇನಿದೆ ಅಲ್ವಾ ಅವನ್ನ ಮ್ಯಾಗಿ ಹಾಕ್ಬಿಟ್ಟು ಅದೆಲ್ಲ ಸ್ವಲ್ಪ ಬೇಯೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಅದು ಪೌಡ್ರ್ ಓಪನ್ ಮಾಡಿಬಿಟ್ಟು ಹಾಕಿರೋಂಥದ್ದು.
ಇದು ಖಾರ ಆಗುತ್ತಲ್ಲ.
ಸ್ವಲ್ಪ ನಮಗೆ ಖಾರ ಅಂದರೆ ಇಷ್ಟ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಖಾರದ ಪುಡಿನೂ ಕೂಡ ಆ್ಯಡ್ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಅದರಲ್ಲಿ ಆಲ್ಮೋಸ್ಟ್ ಇರುತ್ತೆ. ಹಂಗಾಗಿ ಚೆನ್ನಾಗಾಗಿತ್ತು. ಬಟ್ ಅದು ಇದಕ್ಕೊಂದು ಸ್ವಲ್ಪ ಇನ್ನೂ ಸ್ವಲ್ಪ ಸ್ಟೈಲಿಶಾಗಿ ಮಾಡಬೇಕು ಅಥವಾ ಇನ್ನೂ ಸ್ವಲ್ಪ ಚಿತ್ತಾರವಾಗಿ ಮಾಡಬೇಕು ಅನ್ನೋ ಆಸೆ ಇತ್ತು ನನಗೆ.
ಅದು ಸ್ವಲ್ಪ ತರಕಾರಿ ಎಲ್ಲ ಫ್ರೆಶ್ ಆಗಿರೋದು ಹಾಕಿದರೆ ಇನ್ನೂ ಒಂದು ಸ್ವಲ್ಪ ಕಲರ್ಫುಲ್ಲಾಗಿರೋದು, ಚೆನ್ನಾಗಿರೋದು ಅದು. ಬಟ್ ಆಗಲಿಲ್ಲ, ಅದಕ್ಕೆ ಬರೀ ಕೊತ್ತಂಬರಿ ಒಂದು ಹಾಕಿದೆ.
ಅದಕ್ಕೆ ಚೆನ್ನಾಗಿ
ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಕೊತ್ತಂಬರಿ ಸುಮ್ಮನೆ ಹಿಂಗೆ ಮುರಿದಾಕಿದ್ದಕ್ಕೆ ಎಷ್ಟು ಒಂಥರ ಅಟ್ರಾಕ್ಟಿವ್ ನೋಡೋದಕ್ಕೆ ಸಿಂಪಲಾಗಿ ಮಕ್ಕಳು ತುಂಬಾ ಇಷ್ಟಪಡ್ತಾರೆ.
ಇಲ್ಲ ಇಲ್ಲ,
ಇನ್ನೊಂದು ಅದ್ರ ಟೇಸ್ಟ್ ಕೂಡ ವೆರೈಟಿಯಾಗಿ ತುಂಬ ಇಷ್ಟಪಡೋ ಥರ ಮಕ್ಕಳು ಏನಕ್ಕೆ ಇಷ್ಟಪಡ್ತಾರೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ ಮ್ಯಾಗಿ ಅನ್ನೋಂಥದ್ದು.
ಚೆನ್ನಾಗೈತೆ ತಮ್ಮೇಲ್ಗೆ ಅಂತ.
ಅದಕ್ಕಿಂತ ಕಲರ್ಫುಲ್ಲಾಗಿ ತರಕಾರಿ ಗಿರ್ಕಾರಿ ಎಲ್ಲ ಹಾಕ್ಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ.
ಬೆಂದಿದಲ್ಲ ಈಗ.
ಇದನ್ನೆಲ್ಲ ನಾನು ನಿಮಗೆ ಡೀಟೇಲಾಗಿ ಹೇಳೋಕ್ಕೋದ್ರೆ ಏನನ್ಸುತ್ತೆ ಅಂದರೆ, ಮಾತಾಡ್ತಾಳೆ ಜಾಸ್ತಿ ಅಂತ ಹೇಳ್ತೀರಾ, ಡೀಟೇಲಾಗಿ ಏನು ಹೇಳ್ದೆ ಸುಮ್ಮನೆ ಹಿಂಗೆ ವೀಡಿಯೋ ಮಾಡಿದರೆ ಯಾರಿಗೆ ತಾನೇ ಅರ್ಥ ಆಗುತ್ತೆ ಅಲ್ವಾ?
ನೀರು
ನಾವು ಮಾಡ್ತಿರೋದೇ ವ್ಲಾಗ್ ಅಂದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗಬೇಕು. ಕೆಲವ್ರಿಗೆ ಅರ್ಥ ಆದರೂ ಕೂಡ ಕೆಲವರು ಹೇಳೋದಿಲ್ಲ, ಅಥವಾ ಹೇಳ್ದಿದ್ರೂ ಕೂಡ ಪರವಾಗಿಲ್ಲ, ಅದೇ ಥರ ಅದನ್ನು ಒಬ್ರಿಗೆ ಮಾಡು ಕೊಡೋದಿಲ್ಲ, ಅಥವಾ ಅದ್ರ ಬಗ್ಗೆ ಗೊತ್ತಿದ್ದರೂ ಕೂಡ ಅದನ್ನು ಯೂಸ್ ಮಾಡ್ಕೊಳ್ಳೋದಿಲ್ಲ, ಒಂದು ಮಾಹಿತಿ ಗೊತ್ತಿದ್ದರೂ ಕೂಡ. ಹಂಗಾಗಿ ಒಂದು ರಿಪೀಟೆಡ್ ಆಗುತ್ತೆ ನಿಮ್ಮ ಮೈಂಡಿಗೆ, ಮತ್ತು ಅದು ನೀಟಾಗಿ ತಲೆಗೆ ಹೋಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ನೀಟಾಗಿ ಹೇಳೋದಕ್ಕೆ ಪ್ರಯತ್ನ ಪಡ್ತೀವಿ.
ತುಂಬ ಹೋಗ್ತಾರೆ, ಬೇಗ ಕಟ್ಕೊಳತ್ತೇನೆ.
ನನಗೇನು ನಿಮ್ಮ ಜೊತೆ ಆ ಥರ ಎಲ್ಲ ನಿಮಗೆ ತಲೆ ತಿನ್ನಬೇಕು ಅನ್ನೋಂಥದ್ದು ಅಥವಾ ಇರಿಟೇಟ್ ಮಾಡಬೇಕು ಅನ್ನೋಂಥ ನನಗೇನು ಉದ್ದೇಶ ಏನಿಲ್ಲ.
ಬಾ, ಕೇಕ್ ಕೊಟ್ಟು ಇದರಲ್ಲಿ ಕೊಡು.
ಒಂದು ಪಿಂಕ್ ಕಲರ್ ತೆಗ್ದಿಲ್ಲ.
ನಿಮಗೆ ಡೀಟೇಲಾಗಿ ಅರ್ಥ ಆಗಲಿ ಅನ್ನೋಂಥದ್ದೇ ನಮಗೆ ಉದ್ದೇಶ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಟೈಮ್ ತಗೊಂಡು ಮಾಡಿರ್ತೀನಿ. ವ್ಲಾಗ್ ಅಂತ ಮಾಡಿದರೆ 5 ನಿಮಿಷ 10 ನಿಮಿಷದೊಳಗೆ ವ್ಲಾಗ್ ಈ ರೆಮಿಡಿ ಅಥವಾ ಈ ರೆಸಿಪಿಗಳನ್ನ ಮುಗಿಸ್ಬಿಡ್ಬೋದು ನಾನು ಏನು ಮಾಡಿದರು.
ಇದೆ ಇದು ನಿಮಗೆ
ಬಟ್ ಅದು ನಿಮಗೆ ಡೀಟೇಲಾಗಿ ಅರ್ಥ ಆಗಲಿ ಅಂತಲೇ ನಾನು ಅದಕ್ಕಂತಲೇ ನಾನು ಟೈಮ್ ತಗೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ನೀಟಾಗಿ ಬಿಡಿಸಿ ಬಿಡಿಸಿ ಕೆಲವೊಂದು ಹೇಳೋದಿರುತ್ತೆ. ಹಂಗಾಗ್ಬಿಟ್ಟು ನಾವು ಮಾತಾಡಿದರೆ ನಾನು ಹೇಳಿದ್ದೇ ಹೇಳ್ತೀನಿ ಅಂತ ಇರಿಟೇಟ್ ಆಗುತ್ತೆ ಅಂತ ಹೇಳಿದರೆ, ಈ ನಿಮಗೆ ವ್ಲಾಗ್ ಅಂತ ಏನಕ್ಕೆ ನೋಡ್ಬೋದಲ್ವ, ನೀವು ಯಾತಕ್ಕೆ ನೋಡಬೇಕು ವ್ಲಾಗ್ ಅಂತನ? ಅದರಲ್ಲಿ ನೀಟಾಗಿ ಹೇಳೋದು, ಬಿಡಿಸಿ ಹೇಳೋದು, ಈ ಥರ ಮಾಡಿದ್ರೆ ಹಿಂಗಾಗುತ್ತೆ ಹಂಗಾಗುತ್ತೆ ಅನ್ನೋದು ಇರುತ್ತೆ. ನಾವು ಅನುಭವಿಸಿರೋದನ್ನ ನಾವು ಹೇಳ್ತೀವಿ. ಸುಮ್ಮ ಸುಮ್ಮನೆ ಅಂತ ನಾನು ಯಾವುದನ್ನು ಹೇಳಲ್ಲಲ್ಲ, ಕತೆ ಕಟ್ಟಿ ಅಂತ ಏನು ಹೇಳಲ್ವಲ್ಲ. ಅದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ನನಗೆ ಬ್ಯಾಡ್ ಕಮೆಂಟ್ ಹಾಕೋರು, ನೆಗೆಟಿವ್ ಆಗಿ ಯೋಚನೆ ಮಾಡೋರು, ನೆಗೆಟಿವ್ ಆಗಿ ಕಮೆಂಟ್ ಮಾಡೋರಿಗೆ ಇದು ಅರ್ಥ ಆದರೆ ಒಳ್ಳೇದು ಅಂತ ಅನಿಸುತ್ತೆ. ಈಗ ನಾನು ಹಳ್ಳಿಗೆ ಬಂದೆ, ಬಂದು ಅಕ್ಕಿ ರಾಗಿ ತೊಗೊಂಡೆ. ಅಕ್ಕಿ ರಾಗಿ ಅಂತೂ ಸಿಕ್ಕು ಬೇಗನೆ. ಏನೋ ಎಮರ್ಜೆನ್ಸಿ ಅರ್ಜೆಂಟಲ್ಲಿ ಒಂದು ಈ ಸಲ ಮಾತ್ರ ನನಗೆ ಅಣ್ಣಗೆ ಹಣ ಎಮರ್ಜೆನ್ಸಿ ಇದೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವರು ಸ್ವಲ್ಪ ಬೇಗ ಆಯಿತು. ಪ್ರತಿ ಸಲನೂ ಹಂಗಿರೋದಿಲ್ಲ, ನನಗಂತೂ ಅಲ್ಲಿ ಬಂದು ಕಾಯಬೇಕು ಅಂತಂದರೆ ಆಗಲ್ಲ, ಬೇರೆ ಕೆಲಸ ಇರ್ತವೆ. ಕಾಯಬೇಕು ಅಂತಂದರೆ ಕಾಯೋಣ, ಬಟ್ ಆದರೆ ದಿನ ಪೂರ್ತಿನೂ ಒಂದೇ ತಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಂದರೆ ಸ್ವಲ್ಪ ಇದು ಅನಿಸುತ್ತೆ ಅಷ್ಟೇ. ಒಂದು ಗಿಜಿ ಗಿಜಿ ಗಜಿ ಗಿಜಿ ಏನೋ ಆ ಥರ ಇರುತ್ತೆ. ಏನು ಸೀಮೆಗಿಲ್ಲದಂತೆಲ್ಲ ಹಂಗೆ ಹಿಂಗೆ ಅಂತೆಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ. ಎಲ್ಲರಿಗೂ ಅಲ್ಲಿ ಇರಿಟೇಟೇ ಆಗಿರುತ್ತೆ ಆಲ್ಮೋಸ್ಟ್, ಅದೇ ಥರ ನನಗೂ ಆಗಿರುತ್ತೆ. ಸ್ವಲ್ಪ ಡೀಟೇಲಾಗಿ ಹೇಳಿದರೆ ನಿಮಗದು ಬ್ಯಾಡ್ ಅನಿಸುತ್ತೆ. ನೀವು ಆ ಥರ ತಿಳ್ಕೊಂಡ್ರೆ ನಾವೇನೋ ಮಾಡೋಕ್ಕಾಗಲ್ಲ. ನೆಗೆಟಿವ್ ಆಗಿ ಯೋಚನೆ ಮಾಡೋರಿಗೆ ಎಷ್ಟು ಹೇಳ್ಬೋದೋ ಅಷ್ಟು ಹೇಳೋದಕ್ಕೆ ಮಾತ್ರ ಸಾಧ್ಯ. ಬಂದ ನಂತರ ನನಗೆ ಹೊಟ್ಟೆ ತುಂಬಾ ಹಶ್ವಾಗ್ತಿತ್ತು. ನಾನು ಕೂಡ ಸುಮ್ಮನೆ ಟೇಸ್ಟಿಗೆ ಸ್ವಲ್ಪ ನೋಡಿದ್ದೆ. ನಾನು ಕೂಡ ಮ್ಯಾಗಿನ ನನ್ನ ಮಗಳಿಗೆ ಮಾಡಿಕೊಟ್ಟಿದ್ದಂಥದ್ದು. ಬೇಗ ಸೊಸೈಟಿಯಲ್ಲಿ ಅಕ್ಕಿ ಸಿಕ್ಕಿ ನಾನು ಬೇಗ ಬರ್ತೀನಿ ಅಂತ ಕಾನ್ಫಿಡೆಂಟ್ ಅಂತೂ ನನಗಿರಲಿಲ್ಲ, ಹೋಪ್ ಅಂತೂ ನನಗಿರಲಿಲ್ಲ. ನಾನು ಸುಮಾರು 3:30 4 ಗಂಟೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. 2, 2:30 ಅಷ್ಟೊತ್ತಿಗೆ ಬಂದೆ. ಹೊಟ್ಟೆ ತುಂಬಾ ಹಶ್ವಾಗಿತ್ತು. ಆವಾಗ ನಾನೇನು ತಿಂಡಿ ಮಾಡೋಷ್ಟು ತಾಳ್ಮೆ ನನಗೆ ಇರಲಿಲ್ಲ. ಹೊಟ್ಟೆ ತುಂಬಾ ಹಶ್ವಾಗಿತ್ತು. ಹಾಗಾಗ್ಬಿಟ್ಟು ಬಿಸಿಲು ಬೇರೆ ಬಿಸಿಲಿತ್ತಲ್ವ, ಬಿಸಿಲಿಗೆ ಹೋಗಿ ಬರೋಷ್ಟೊತ್ತಿಗೆ ನನಗೆ ಸ್ವಲ್ಪ ಆಯಾಸ ಜಾಸ್ತಿನೇ ಆಗೋಯಿತು.
ರಾತ್ರಿದು ಏನು ಸಾಂಬಾರಿತ್ತು ನೋಡಿ, ನುಗ್ಗೆಕಾಯಿ ಸಾಂಬಾರು. ಅದಕ್ಕೆ ನಾನು ಚಪಾತಿ ಅಂದರೆ ತುಂಬ ಇಷ್ಟಪಡ್ತೀನಿ. ಬಟ್ ಆದರೆ ಅದನ್ನು ಮಾಡೋಷ್ಟು ನನಗೂ ಆಗ್ತಾ ಇರಲಿಲ್ಲ. ಹಂಗಾಗ್ಬಿಟ್ಟು ನನ್ನ ಮಗಳಿಗೆ ಸ್ವಲ್ಪ ಅನ್ನ ಮಾಡಿಕೊಟ್ಟು ನಾನು ಕೂಡ ಒಂದು ಸ್ವಲ್ಪ ಮುದ್ದೆ ಮಾಡ್ಕೊಂಡು ನಾನು ಊಟ ಮಾಡಿದೆ. ಬೇಗ ಮುದ್ದೆನೇ ಬೇಗ ಆಗೋಂಥದ್ದು, ಅರ್ಜೆಂಟು. ಹಾಗಾಗಿ ಊಟ ಅಂತ ಮಧ್ಯಾಹ್ನಕ್ಕೆ ಒಂದೇ ಸಲ ಊಟನೇ ಆಗೋಯಿತು. ಈ ಸಾಂಬಾರಿಗೆ ಚಪಾತಿ ಹಾಕೋ ಪ್ಲ್ಯಾನ್ ಇತ್ತು, ಅದು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಸಲ ತೊಗೊಂಬಂದಾಗ ಮಾಡೋಣ ಅಂತ ಅಂದ್ಕೊಂಡು ಈ ಸದ್ಯ ಅಕ್ಕಿ ಸಿಕ್ವಲ್ಲ, ಇಲ್ಲಾಂದರೆ ನಿಂತ್ಕೋಬೇಕು 2-3 ದಿನ ರಶ್ ಆಗುತ್ತೆ ಅಂದರೆ ಬೆಳ್ಳಿಡೋಕ್ಕೂ ಜಾಗ ಇರೋಲ್ಲ, ಅಷ್ಟು ರಶ್ ಇರುತ್ತೆ. ಆವಾಗ ಅಲ್ಲೆಲ್ಲ ದಿನ ಪೂರ್ತಿ ಕಾಲ ಕಳಿಬೇಕು ಅಂದ್ರೂ ಕೂಡ ಆಗಲ್ಲ ನೋಡಿ. ಹಾಗಾಗಿ ನಾವು ಜಾಸ್ತಿ ಸ್ವಲ್ಪ ಮುಂದೆ ಆಲೋಚನೆ ಮಾಡೋದಕ್ಕೆ ಹೋಗ್ತೀವಿ. ಹಂಗಾಗಿ ಅದನ್ನು ನಾನು ನಿಮ್ಮ ಜೊತೆ ನೀಟಾಗಿ ಇವೆಲ್ಲ ಎಕ್ಸ್ಪ್ಲೇನ್ ಮಾಡಿದರೆ ಅದು ನಿಮಗೆ ಓವರ್ ಅನಿಸುತ್ತೆ. ಓವರ್ ಅನಿಸಿದ್ರೆ ದಯವಿಟ್ಟು ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಇಷ್ಟಪಡೋರು ಮಾತ್ರ ವೀಡಿಯೋ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ವ್ಲಾಗ್ ಯಾರಿಗೆ ಇಷ್ಟ ಆಗುತ್ತೆ ನೋಡಿ, ಅವ್ರು ಮಾತ್ರ ನನ್ನ ವ್ಲಾಗ್ ನೋಡೋದಕ್ಕೆ ಇಷ್ಟಪಡಿ ಅಂತ ಹೇಳ್ತೀನಿ. ಇವಾಗ ಮನೆ ಸ್ವಲ್ಪ ಧೂಳು ಧೂಳೆಲ್ಲ ಇತ್ತು, ಅಲ್ಲಲ್ಲೇ ಜಾಸ್ತಿ ಒಂದು ಸ್ವಲ್ಪ ಧೂಳಿತ್ತು, ಕ್ಲೀನ್ ಮಾಡಿಲ್ಲ. ಮನೆಗೆ ಬಂದಿದ್ದಾಗ ಮಾತ್ರ ನಾವು ಇದು ಮಾಡಿದ್ದಂಥದ್ದು. ಸ್ವಲ್ಪ ಲೈಟಾಗೆ ಅಲ್ಲಲ್ಲಲ್ಲೇ ಸ್ವಲ್ಪ ಧೂಳು ಹೆಂಗೋ ಇವತ್ತೆಲ್ಲ ಕೆಲಸ ಕೆಟ್ಟೋಗ್ಬಿಟ್ಟಿದೆ, ಇದನ್ನು ಕ್ಲೀನ್ ಮಾಡಿಬಿಡೋಣ ಅಂತೇಳ್ಬಿಟ್ಟು ಇವತ್ತು ಯಾವುದೂ ತಿಂಡಿ ಮಾಡಲಿಲ್ಲ. ನಾನು ನಿಮ್ಮ ಜೊತೆ ಯಾವುದನ್ನು ಕೂಡ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಂಗಾಗಿ ಮಧ್ಯಾಹ್ನ ನನಗೆ ಯಾವುದೂ ತಿಂಡಿ ರೆಸಿಪಿ ಮಾಡೋದಕ್ಕೂ ಇಂಟ್ರೆಸ್ಟ್ ಬರಲಿಲ್ಲ, ಮೂಡು ಬರಲಿಲ್ಲ. ಹಂಗಾಗಿ ನಾನೇನು ಮಾಡಿದೆ, ಮನೆ ಕ್ಲೀನ್ ಮಾಡೋದಕ್ಕೆ ಇಟ್ಕೊಂಡೆ. ಇದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅಲ್ಲೇದೆಲ್ಲ ಕ್ಲೀನೆಲ್ಲ ಮಾಡ್ಕೊತಾ ಬಂದೆ. ಒಂದು ಕಡೆಯಿಂದ ಫ್ಯಾನು ಕೂಡ ತುಂಬಾ ಡಸ್ಟ್ ಹಿಡ್ದಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಇದೆಲ್ಲ ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ನನ್ನ ಮಗಳು ಕಾಮಿಡಿ ಮಾಡ್ತಾಯಿದ್ಲು, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಅಷ್ಟೇ, ನಾನು ಫುಲ್ ಮ್ಯೂಟ್ ಮಾಡಿದ್ದೀನಿ. ಹಾಗಾಗಿ ಅವಳು ತುಂಬಾ ನಗ್ತಾಯಿದ್ಲು. ಅವಳು ನಗ್ತಾ ಇರೋದಕ್ಕೆ ನಾನಿನ್ನೂ ಜೋಶಾಗಿ ಕೆಲಸ ಮಾಡ್ತಿದ್ದೆ. ನಾನು ಕೆಲಸ ಮಾಡೋದು ನೋಡಿ ಅವಳು ತುಂಬ ಖುಷಿಯಾಗಿ ನಗ್ತಾಯಿದ್ಲು. ಸರಿ ಬಿಡಮ್ಮ, ನಗ್ತಾಯಿದ್ದೆ, ಖುಷಿಯಾಗಿದೆ ಸಾಕು ಅಂತ ಹೇಳ್ಬಿಟ್ಟೆಲ್ಲ ಕ್ಲೀನ್ ಆಯಿತು. ಅಂತೂ ಇಂತೂ ಮನೆ ಅಂತೂ ಅರ್ಧಂಬರ್ಧ ಕ್ಲೀನ್ ಆಯಿತು. ಡೀಟೇಲಾಗಿ ಕ್ಲೀನ್ ಮಾಡೋಕೆ ಹೋದರೆ ತುಂಬಾ ಇರುತ್ತೆ. ಬಟ್ ಆದರೆ ಮೇಲ್ಮೇಲ್ದಾದರೂ ಆವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರಬೇಕು. ಈ ಕ್ಲೀನ್ ಮಾಡೋದಕ್ಕೇ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ, ಈಗ ಸಿಕ್ತಲ್ವ, ಹೆಂಗೂ ಅರ್ಧಂಬರ್ಧ ಕೆಲಸ ಕೆಟ್ಟೋಗಿತ್ತು. ಇರೋ ಒಂದು 1.5 ಗಂಟೆ ಟೈಮ್ ತಗೊಂಡು ಮನೆಯೆಲ್ಲ ನೀಟ್ ಮಾಡಿಕೊಂಡು ಪಾತ್ರೆಗಳೆಲ್ಲ ತೊಳೆಯೋದಿತ್ತು, ಆ ಕಡೆ ಮಸಿ ಬಟ್ಟೆಗಳು ಆ ಥರದ್ದು ಈ ಥರದ್ದೆಲ್ಲ ಕೆಲಸ ಸುಮಾರಿತ್ತು. ಹೊರಗಡೆದೆಲ್ಲನೂ ಮಾಡ್ಕೊಂಡು ಬಂದೆ. ಇಲ್ಲಿ ಇನ್ನೊಂದು ಟೆನ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಏನು ಅಂತಂದರೆ ಆ ಕಿಡಿಗೇಡಿಗಳು ಏನಿದಾವಲ್ಲ ಅವು ನನ್ನ ಗಾಡಿನೆಲ್ಲ ಸ್ಕ್ರ್ಯಾಚ್ ಮಾಡಿ ಇವತ್ತೊಂದು ದೊಡ್ಡ ಕತೆ, ಇವತ್ತಂತೂ ಏನು ಅಂತಲೇ ಹೇಳಂಗೆ ಇಲ್ಲ ನಾನು. ಆ ಥರದೊಂದು ಸಿಚುವೇಶನು. ನಾನು ಯಾರಿಗೇನು ಮಾಡಿಲ್ಲ, ನನ್ನ ಪಾಡಿಗೆ ನಾನು ಜೀವನ ಮಾಡ್ಕೊಂಡು, ನನ್ನ ಪಾಡಿಗೆ ನಾನು ದುಡ್ಕೊಂಡು, ನಾನು ಹೆಂಗೋ ನಾನು ಇದ್ದೀನಿ. ಇದ್ದಾಗಂತೂ ಜೀವನ ಕೊಡಲಿಲ್ಲ, ಬಾಳು ಕೊಡಲಿಲ್ಲ, ಬದುಕು ಕೊಡಲಿಲ್ಲ, ಬದುಕೋಕೆ ಅಲ್ಲೂ ಕೊಡಲಿಲ್ಲ. ಹಳ್ಳಿಯಿಂದ ಬಂದಿದ್ದು ಅಂತಂದರೆ ಮನೆ ಮುರಿದೋಗಿದೆ ಬಿದ್ದೋಗಿದೆ ಅಂತ ಒಂದು ರೀಸನು. ಅಲ್ಲಿ ಯಾವ ಥರ ಒಂದು ಕಾಟ ಕೊಟ್ಟರು, ಎಷ್ಟು ಹಿಂಸೆ ಕೊಟ್ಟರು ಅಂತಂದರೆ ನಾವು ಜೀವಂತ ಇರೋಂಗೆ ಇಲ್ಲ. ನಾವೇ ಏನಾದರೂ ಮಾಡ್ಕೊಂಡು ಈಗಲೂ ಕೂಡ ಪ್ರಾಣ ಬಿಟ್ಬಿಡ್ಬೇಕು, ಆ ಥರ ಒಂದು ಕಾಟ ಕೊಡ್ತಾ ಇದ್ದಾರೆ. ಆ ಕಿಡಿಗೇಡಿಗಳಿಗೆ ಏನು ಎಷ್ಟು ಬಂದಿದೆ ನಮಗೆ ತಡಗದಷ್ಟು ನಾವು ಕಣ್ಣಾರೆ ನೋಡಿದ ಜನ ಎಲ್ಲ ಆಡ್ಕೊಳ್ಳೋಷ್ಟು ಅವ್ರಿಗೂ ಆಗೋಗಿದೆ, ಬೇಜಾನ್ ಜನ ಎಲ್ಲ ಅನ್ನೋಷ್ಟು ಆಡೋಷ್ಟು ಆಗೋಗಿದೆ. ಆದರೂ ಕೂಡ ನಮ್ಮ ಸುದ್ದಿಗೆ ಅವ್ರು ಜೀವಂತಾಗಿದ್ದಾವಲ್ಲ ಅದಕ್ಕೆ ಬರ್ತಾ ಇದ್ದಾವೆ. ನನ್ನ ಗಾಡಿನೆಲ್ಲ ಸ್ಕ್ರ್ಯಾಚ್ ಮಾಡಿಟ್ಟಿದ್ದಾವೆ, ಅದ್ರದ್ದೊಂದು ತಕರಾರಾಗೋಗಿತ್ತು. ಇಲ್ಲಿ ನೀವು ನೋಡಿದರೆ ನಮ್ಮ ಪರಿಸ್ಥಿತಿ ಎಲ್ಲ ನೆಟ್ಟಗಿದೆ ಅನ್ನೋ ಥರ ನೀವು ಕೂಡ ಮಾತಾಡ್ತಿದ್ದೀರಾ. ಅದಕ್ಕೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನಾವು ಯಾರಿಗೇನು ಅನ್ಯಾಯ ಮೋಸ ಮಾಡಿಲ್ಲ. ಅವ್ನು ಎಷ್ಟು ಜನನ ಕಟ್ಕೊಂಡಿದ್ದಾರಲ್ವ, ಹೋಗಿ ಇದ್ಬಿಡ್ಲಿ ಅಂತ ಬಿಟ್ಬಿಟ್ಟಿದ್ದೀವಿ ಅವ್ರ ಪಾಡಿಗೆ ಅವರು. ಈಗಲೂ ಕೂಡ ನಾವು ಇಲ್ಲೂ ಇರೋಂಗಿಲ್ಲ ಅಲ್ಲೂ ಇರೋಂಗಿಲ್ಲ ಅಂತ ಮಾಡೋ ಅಂಥವ್ರಿಗೆ ಏನು ಮಾಡ್ಬೋದು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಮ್ಮ ಪಾಡಿಗೆ ನಮ್ಗೆ ಇರೋದಕ್ಕೂ ಬಿಡ್ದಂಗಿಲ್ಲ. ಅಚ್ಚುಕಟ್ಟಾಗೆ ಕಟ್ಕೊಂಡ್ಮೇಲೆ ಒಬ್ಬಳ್ತಾಗೆ ಅಚ್ಚುಕಟ್ಟಾಗಿ ಸಂಸಾರ ಮಾಡೋಂಥ ಗಂಡಾದರೆ ಇರ್ಬೋದು. ಎಲ್ಲ ಊರೂರಾಗೆಲ್ಲನೂ ಒಬ್ಬೊಬ್ರು ನೋಡ್ಕೊಂಬರ್ತೀನಿ ಅನ್ನೋಂಥ ಮನುಷ್ಯನ ಜೊತೆಗೆ ಹೆಂಗೆ ಬಾಳ್ಬೇಕಂತ ನಮಗಂತೂ ಗೊತ್ತಾಗಿಲ್ಲ. ನಾನು ಹೇಳಿದ್ನಾ ಅಥವಾ ನೀನು ಹಿಂಗಿರು, ನಾನು ನಿನ್ನ ಜೊತೆಗೆ ಅಚ್ಚುಕಟ್ಟಾಗೆ ಕೊನೆವರೆಗೂ ಇರ್ತೀನಿ, ಅಥವಾ ನಿನ್ನ ಜೊತೆ ಇನ್ನು ಹೆಂಗಿದ್ರು ನಾನು ಬಾಳ್ತೀನಿ ಬದುಕ್ತೀನಿ ಅಂತ ಹೇಳಿದ್ನಾ? ನಮ್ಮ ಮನಸ್ಥಿತಿ ಅರ್ಥ ಮಾಡ್ಕೊಂಡೆ ಮದುವೆ ಆದಮೇಲೆ ಇನ್ನೊಬ್ಬಳನ್ನ ಕಟ್ಕೊಂಡು ಇನ್ನೊಬ್ಳನ್ನ ಇಟ್ಕೊಳ್ಳೋದು ಮಟ್ಕೊಳ್ಳೋದು ಈ ಥರದ್ದೆಲ್ಲ ಮಾಡ್ಕೊಂಡು ಹೋಗಿ ಇವಾಗ ನಮ್ಮ ಜೀವ ಕುತ್ತು ತಂದು ನಾವು ಎಲ್ಲೂ ಇಲ್ಲೂ ಇರೋಂಗಿಲ್ಲ. ನಮ್ಗೆ ಆ ಥರ ಇರಿಟೇಟ್ ಮಾಡ್ತಾರೆ. ನನ್ನ ಗಾಡಿ ಏನು ಮಾಡಿತ್ತು ಅಂಥದ್ದು ಇತ್ತು ಅಂದರೆ ದ್ವೇಷ ನನ್ನ ಎದುರಿಗೆ ಬಂದು ಫೇಸ್ ಟು ಫೇಸ್ ಇದು ಮಾಡಲಿ. ಅವ್ರ ಅಮ್ಮ ಅವರಪ್ಪ ಕೊಡಿಸಿಲ್ಲ ಗಾಡಿ ನನಗೆ, ನನ್ನ ಗಾಡಿ ಸ್ಕ್ರ್ಯಾಚ್ ಮಾಡೋಕ್ಕೆ. ಅದು ನನಗೆ ಈ ಥರ ನೋಡಿ, ನಾವು ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಓಪನಾಗಿ ಆ ಥರ ಎಲ್ಲ ನಾವು ಮಾತಾಡ್ಬಾರ್ದು ಅಂತ ನಾವು ಸುಮ್ಮನೆ ಇದ್ದೀವಿ. ಆದರೆ ಓಕೆ, ವಲ್ಗರಾಗಿ ಉಗಿದ್ರೂ ಪಾಪ ಬರಲ್ಲ ಓಕೆ ಅಂಥವು ಅವಕ್ಕೆ ಏನು ಮಾಡಿದ್ದೀವಿ ಅಂತ ನನ್ನ ಮೇಲೆ ಸೇಡು ತೀರ್ಸ್ಕೊಳಂಗಿದ್ರೆ ನನ್ನ ಎದುರಿಗೆ ನಿಂತ್ಕೊಂಡು ಮಾತಾಡಬೇಕು. ಏನೇ ಮಾತಾಡೋದಿದ್ರು ಏನೇ ಇದ್ರೂ ಆಯಿತಾ. ನನ್ನ ಗಾಡಿ ಏನೂ ಮಾಡಿಲ್ಲ ಆ ಮನುಷ್ಯನ, ಕೆಟ್ಟ ಮನುಷ್ಯಂಗೆ. ಆ ಮನುಷ್ಯನು ಒಟ್ಟಿಗೆ ಏನೋ ಅನ್ನ ತಿಂತಾನ ಇನ್ನೇನಾರು ತಿಂತಾನ ನನಗಂತೂ ಗೊತ್ತಿಲ್ಲ. ದೇವರನ್ನು ಭಗವಂತನ ಎಷ್ಟು ಕಷ್ಟ ಕೊಟ್ರು ಸಾಲದು ಅಂತ ಕಾಣುತ್ತೆ. ಆ ಮನುಷ್ಯನಿಗೆ ನಾಚಿಕೆ ಹೇಸಿಗೆ ಏನೂ ಇಲ್ಲ ಅಂತ ಕಾಣುತ್ತೆ. ಈಗ ನಾನು ಇಷ್ಟ ಇಲ್ಲ ಅಂತ ನನ್ನ ಕಡೆಗಣ ಕಂಡು ಇನ್ನೊಬ್ಳ ಕಡೆಗೆ ತಿರುಗಿ ನೋಡಿದ ಮೇಲೆ ನಾನು ಬೇಕು ಅಂತ ಅಥವಾ ಕಾಟ ಕೊಡೋದು ಅವು ಮೈಂಡನ್ನು, ಆ ಮನುಷ್ಯನ ಮೈಂಡು ಮನಸ್ಸು ಸರಿ ಇಲ್ಲ ಅಂತ ಕಾಣುತ್ತೆ. ಒಂಥರ ಲೂಸ್ ಅಂತ ಕಾಣುತ್ತೆ. ನನಗೆ ಹೇಳೋದಲ್ಲ ಲೂಸ್ ಅಂತ, ಆ ಮನುಷ್ಯನ ತಲೆ ಲೂಸ್ ಅಂತ ಕಾಣುತ್ತೆ. ಇನ್ನೊಬ್ಳನ್ನ ಸಹವಾಸ ಮಾಡ್ಕೊಂಡ್ಮೇಲೆ ನಾನು ಏನಕ್ಕೆ ಬೇಕೋ ಗೊತ್ತಿಲ್ಲ. ಈಗ ನಾವು ಹಂಗೆ ನೆನ್ಸ್ಕೊಂಡಂತೂ ಕೂತಿಲ್ಲ, ನಮ್ಮ ಪಾಡಿಗೆ ನಾವು ಇದ್ದೀವಿ. ಇನ್ನು ಯಾವ ರೀತಿ ಹೇಳ್ಬೇಕೋ ಗೊತ್ತಿಲ್ಲ. ನಿನ್ನ ಸಹವಾಸ ಬೇಕಾಗಿಲ್ಲ ಅಂತ ಇನ್ನೊಬ್ಳು ಸಹವಾಸ ಮಾಡೋರ ಜೊತೆಗೆ ಯಾವ ಹೆಣ್ಣು ಇರೋದಕ್ಕೆ ಯಾರು ಇಷ್ಟ ಇರ್ತಾರೋ ಇಲ್ಲ ಗೊತ್ತಿಲ್ಲ. ನಾನಂತೂ ಇರೋದಕ್ಕೆ ರೆಡಿ ಇಲ್ಲ. ಅದು ಈ ಮುಖಾಂತರ ಆದರೂ ಗೊತ್ತಾಗಿ ನಮ್ಮ ಸುದ್ದಿಗೆ ಬಿಟ್ಟರೆ ಒಳ್ಳೆಯದು ಅಂತ ಕಾಣುತ್ತೆ. ಇಲ್ಲಾಂದ್ರೆ ಎಲ್ಲಿಗೆ ಹೋಗಿ ನಿಂತ್ಕೊಂಡ್ರು ನಿಂತ್ಕೊಂತೀನಿ. ನನ್ನ ಗಾಡಿ ಸುದ್ದಿಗೆ ಬಂತು ಅಂತಂದರೆ ಸುಮ್ಮನೆ ಇರೋದಿಲ್ಲ. ಇದು ಮನುಷ್ಯಂಗೆ ಹೊಟ್ಟೆಗೆ ಅನ್ನ ತಿನ್ನೋನಾಗಿದ್ದರೆ ಭಾಳನೂ ಹೇಳಿದ್ದೀನಿ, ವಾಟ್ಸಪ್ಪಲ್ಲಿ ಸರಿಯಾಗಿ ಹೇಳಿದ್ದೀನಿ, ಆದ್ರೂ ಕೂಡ ಅರ್ಥ ಆಗಿಲ್ಲ ಅಂತಂದರೆ ಮನುಷ್ಯ ಇನ್ನು ಯಾವ ರೀತಿಗೆ ಜನ್ಮ ತಗೊಂಡಿದ್ದಾನೋ ಗೊತ್ತಿಲ್ಲ ನನಗೆ ಅನ್ನಂಗಾಗುತ್ತೆ. ವಾಟ್ಸಪ್ಪಲ್ಲಿ ಇನ್ನು ಹೆಂಗೆ ಹೆಂಗೆಲ್ಲ ಹೇಳಿದ್ರು ನನ್ನ ಸುದ್ದಿಗೆ ಬರ್ತಾ ಇದ್ದಾನೆ ಅಂತಂದರೆ ಅಂಥ ಮನುಷ್ಯಂಗೆ ಅಷ್ಟು ಜವಾಬ್ದಾರಿ ಇದ್ಲು ಮಗಳು ಅನ್ನೋದು ಜವಾಬ್ದಾರಿ ಇದ್ದಿದ್ದರೆ, ಹೆಂಡ್ತಿ ಅನ್ನೋದು ಕಾಳಜಿ ಇದ್ದಿದ್ದರೆ, ಮಕ್ಕಳು ಹೆಂಡ್ತಿ ಅನ್ನೋ ಪ್ರೀತಿ ಅಕ್ರ ಇದ್ದಿದ್ದರೆ ಇನ್ನೊಬ್ಳು ಸವಾಸಕ್ಕೆ ಹೋಗ್ಬಾರ್ದಾಗಿತ್ತು. ನಾನು ಒಪ್ಪಿಗೆ ಕೊಟ್ಟಿಲ್ಲದ ಕೆಲಸ ನೀನು ಮಾಡಿದ ಮೇಲೆ ಅದು ನಿನಗೆ ಮಾತ್ರ ಸಂಬಂಧಪಟ್ಟಿದ್ದಂಥ ವಿಷಯಕ್ಕೆ ನೀನು ಹೋದ್ಮೇಲೆ ನನಗೂ ನಿನಗೂ ಏನೈತೆ ಹೊಂದಾಣಿಕೆನೇ ಇಲ್ಲ ಅಂದಮೇಲೆ ಈ ಅಪ್ಪನ ಸವಾಸ ನನಗೆ ಏನಕ್ಕೆ ಬೇಕೋ ಗೊತ್ತಾಗ್ತಾ ಇಲ್ಲ. ಇಂಥ ಮನುಷ್ಯಂಗೆ ಏನು ಮಾಡ್ಬೋದು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇವಾಗ ನಾವೇನು ಅವ್ನು ನೆನ್ಸ್ಕೊಂಡೇನು ಕೂತ್ಕೊಂಡು ಅಳ್ತಾ ಇಲ್ಲ, ಗೋಳಾಡ್ತಾ ಇಲ್ಲ, ನಮ್ಮ ಪಾಡಿಗೆ ನಾವು ನೆಮ್ಮದಿಯಾಗಿದ್ದೀವಿ. ಏನು ಹೆಂಗೋ ನಾವು ಅನ್ನ ಹೊಟ್ಟೆಗೆ ತಿನ್ಕೊಂಡಿದ್ದೀವಿ, ಒಂದೊತ್ತು ಊಟಕ್ಕೂ ಬರ, ಜನಗಳ ಪ್ರೀತಿಗೆ ಬರ. ಇವ್ನು ಕಟ್ಕೊಂಡಾಗಿಂದಲೂ ನಮಗೆ ಎಷ್ಟು ನಮಗೆ ಅಂತಂದರೆ ಈ ಮನುಷ್ಯನ ಕಟ್ಕೊಂಡಾಗಿಂದಲೂ ನಮ್ಗೊಂದು ಜನಗಳಿಂದ ಒಂದು ಪ್ರೀತಿ ಮಾತಾಡೋದೇ ಕಷ್ಟ ಆಗ್ಬಿಟ್ಟೈತೆ ನಮಗೆ. ಜನಗಳು ಅಂತಂದರೆ ನಾವು ಸುಮ್ಮನಿದ್ರೂ ಕೂಡ ಉಗಿದ್ಕೊಂಡು ಹೋಗ್ತಾರೆ, ಸುಮ್ಮನಿದ್ರು ಕೂಡ ನಮಗೆ ಖ್ಯಾತಿಗೆ ಬರ್ತಾರೆ. ಆ ಥರ ಮಾಡಿಟ್ಬಿಟ್ಟಿದ್ದಾನೆ ಅವ್ನಿಗೆ. ಹೊಟ್ಟಿಗೆ ಅನ್ನ ತಿಂತಾನೆ ಅಂತ ಗೊತ್ತಿಲ್ಲ. ಮನೆಗಿದ್ದರೆ ಮನೆಗೆ ದೆವ್ವ ಸೇರ್ಕೊಂಡಂಗೆ ಸೇರ್ಕೊಂಬಿಟ್ಟು ಮನೆಗೆ ಬಲು ಇರಿಟೇಟ್ ಮಾಡ್ತಾ ಇರ್ತಾನೆ ಮನುಷ್ಯ. ಅವ್ನು ಇರಿಟೇಟಿಂಗ್ ಯಾರಿಗೆ ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಾಯಿಲ್ಲ. ಈ ಮನುಷ್ಯನ ಬಗ್ಗೆ ಒಂದು ಸ್ವಲ್ಪ ನೀವು ಹೇಳಿ, ಏನು ಮಾಡ್ಬೋದು ಇಂಥ ಮನುಷ್ಯಗಳಿಗೆ.
ಜವಾಬ್ದಾರಿ ಇದ್ದವನು ಅಚ್ಚುಕಟ್ಟಾಗೆ ದುಡಿದು ಸಾಕಬೇಕು. ಇಲ್ಲ ನಾನು ದುಡಿಯೋದು ಇಲ್ಲ, ನಾನು ಸಾಕೋದು ಇಲ್ಲ, ನೀನು ತವ್ರ ಮನೆಯಿಂದನೇ ತಂದು ತಿನ್ನು, ನಾನು ಇರ್ತೀನಿ ಅನ್ನೋ ಅಂಥ ಜಾತಿ ಗಂಡಗೆ ನಾನು ಏನು ಹೇಳಬೇಕು ನೀವೇ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಸ್ವಲ್ಪ. ಇಂಥ ಗಂಡ ಅಂತ ಪ್ರಾಣಿಗಳಿಗೆ ಏನು ಮಾಡಬೇಕು, ಯಾವ ಥರ ನಾವು ನಡ್ಕೋಬೇಕು ಅಂತೇಳಿ. ಹೆಂಗೂ ದುಡಿತೀವಿ, ಹೆಂಗೂ ಅವ್ರ ತಗ ಅನ್ಸ್ಕೊಂತೀವಿ, ಗಂಡ ಇದ್ದೂ ತವ್ರ ಮನೇಲಿ ಕೊಡಬೇಕು, ತವ್ರ ಮನೆಯಿಂದ ತಿನ್ನಬೇಕು ಅಂದರೆ ಅವ್ರ ತಗ ಉಗುಳ್ಸ್ಕೋಬೇಕು ಅಂದರೆ ನಮ್ಗೆ ನಾಚಿಕೆ ಆಗಲ್ವಾ, ನಮ್ಗೆ ಹೇಸಿಗೆ ಆಗಲ್ವಾ? ಅದಕ್ಕೆ ನಾನು ಬೇಡ, ಯಾವ ಥರ ಗಂಡ ಇದ್ದಾನೆ ಇಸ್ಕೊಂಡು ತಿನ್ನು ಅನ್ನೋಂಥ ಅನ್ಸ್ಕೊಳ್ಳೋದ್ಕಿಂತ ನಾನು ಗಂಡ ಇಲ್ಲಪ್ಪ ನನಗೆ ಅಂತ ಅನ್ಸ್ಕೊಂಡು ತಿನ್ನೋದು ಬೆಟರು ಅಂತ ನಾವು ನಮ್ಮ ಪಾಡಿಗಿದ್ದೀವಿ. ಇದ್ರೂ ತನ್ನ ಜವಾಬ್ದಾರಿ ನೋಡ್ಕೊಳಲ್ಲ, ನಮ್ಮ ಖರ್ಚು ವೆಚ್ಚ ನೋಡ್ಕೊಳಲ್ಲ, ಅವ್ರು ಇವರು ಅಂದರು ಆಡಿದ್ರು ತಲೆಗೆ ಹಾಕೊಳಲ್ಲ ಅಂದರೆ ಇಂಥ ಗಂಡ ಏನಕ್ಕೆ ಬೇಕು ದಯವಿಟ್ಟು ಹೇಳ್ರಿ. ಅಕ್ಕಪಕ್ಕದವ್ರನ್ನ ಚೂ ಬಿಟ್ಬಿಟ್ಟು ಮಾತಾಡಿಸ್ತಾನೆ, ಅಕ್ಕಪಕ್ಕದ ಗಂಡಸರು ಹೆಂಗಸ್ರನ್ನೆಲ್ಲ ಚೂ ಬಿಡ್ತಾನೆ, ಗಂಡಸು ಸಮೇತನೂ ಚೂ ಬಿಡ್ತಾನೆ. ತೀರಾ ವಲ್ಗರಾಗೆ ಅಂದರೆ ನಾನು ಏನು ಮಾಡ್ಬೋದು ದಯವಿಟ್ಟು ಹೇಳ್ರಿ. ಈ ಮನುಷ್ಯನಿಂದ ಭಾಳ ಕಾಟ ಆಗ್ತಾಯಿದೆ ನನಗೆ, ಭಾಳ ನೊಂದಿದ್ದೀನಿ. ನನಗೆ ಈ ಮನುಷ್ಯನಿಂದ ನನಗೆ ನೆಮ್ಮದಿನೇ ಇಲ್ಲ. ನನ್ನ ಪ್ರಾಣ ಕಳ್ಕೊಳೋವರೆಗೂ ನನಗೆ ನಿಲ್ಲಿಸ್ತಾ ಇದ್ದಾನೆ, ನಾನು ಜೀವನ ಬಿಟ್ಬಿಡು ನೀನು ಅನ್ನೋವರೆಗೂ ನಡ್ಕೊತಾ ಇದ್ದಾನೆ. ಮನೆ ಓನರ್ಗೆಲ್ಲ ಬಂದು ಪಿನ್ನಿಕ್ಕಿದ್ದಾನೆ ಮನುಷ್ಯ, ಈ ಮನೆ ಖಾಲಿ ಮಾಡಬೇಕು ಅನ್ನೋವರೆಗೂ ತಂದು ನಿಲ್ಲಿಸಿದ್ದಾನೆ. ಬಾಡಿಗೆ ಕಟ್ಟೋನು ಇವನಲ್ಲ, ಬಂಕ ಕಟ್ಟೋನು ಇವನಲ್ಲ, ನನ್ನ ಗಾಡಿ ಲೋನ್ ಕಟ್ಟೋನು ಈ ಮನುಷ್ಯ ಅಲ್ಲ, ಆಯಿತಾ? ಬಾಡಿಗೆ ಕಟ್ಟಾರ ಯಾರೋ, ಬಂಕ ಕಟ್ಟಾರ ಯಾರೋ, ಇದನ್ನು ನಾವು ನೋಡ್ಕೊಂತಿರಲ್ಲ ನಾನು, ಆಯಿತಾ? ಇವನಿಂದ ನಂಗೆ ನೆಮ್ಮದಿನೂ ಇಲ್ಲ. ಮನೆ ಒಳಗೆ ಸೇರ್ಕೊಂಡ್ರೆ ದೆವ್ವ ಸೇರ್ಕೊಂಡಂಗೆ ಆಗಿರುತ್ತೆ, ಆ ಥರ ಕಾಟ ಕೊಡ್ತಾನೆ, ಆ ಥರ ಹಿಂಸೆ ಕೊಡ್ತಾನೆ. ಹೆಂಗೆ ಅಂತಂದರೆ ನೀವು ಬಟ್ಟೆ ಬಿಚ್ಚಿ ಸಮೇತ ಹೊಡಿತಾರೆ ಅಂತ ಅನ್ನೋಂಥ ಗಂಡ ಇದ್ದರೆ ಹೇಳಿ, ಈ ಥರ ಗಂಡಂಗೆ ನಾವು ಯಾವ ಥರ ನಾವು ಬಾಳಬೇಕು? ಇದನ್ನು ನಾನು ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ, ಹೇಳ್ಬಿಟ್ಟಿದ್ದೀನಿ. ಯಾಕಂದರೆ ನಿಮ್ಗೆ ಅರ್ಥ ಆಗೋದಿಲ್ಲ ಅನಿಸುತ್ತೆ ಕೆಲವರಿಗೆ. ಅವ್ರು ಏನು ಹೇಳ್ತಾರೆ ಗೊತ್ತಾ, ಏನು ಗಂಡ ಹಂಗೆ ಹಿಂಗೆ ಅಂತ ನೀವು ಹೇಳ್ಬೋದು, ಬಟ್ ಆದರೆ ಬಟ್ಟೆ ಬಿಚ್ಚಿನೂ ಕೂಡ ಬಾಗ್ಲಾಕೊಂಡು ಹೊಡಿತಾನೆ ಅಂತಂದರೆ ಇಂಥ ಗಂಡಂತ ನಾವು ಹೆಂಗೆ ಬಾಳು ಮಾಡ್ಬೋದು? ಆಮೇಲೆ ಎಷ್ಟು ಜನ ಸಹವಾಸ ಇಟ್ಕೊಂಡಿರ್ತಾರಲ್ಲ, ಎಷ್ಟು ಜನ ಬೇಕು ಈ ಗಂಡಸಿಗೆ ಅಂತನ್ಗೆ ನಾವು ಹೆಂಗೆ ಸುಧಾರಿಸ್ಬೇಕು? ನಾವು ಹೆಂಗ್ಸು ಸಹವಾಸ ಮಾಡ್ಕೊಂಡು ಆಸ್ತಿನೆಲ್ಲ ಮಾರ್ಕೊಂಡು ಕಂಡರ್ಗೆ ಸಾಕ್ತಾನೆ. ನಮಗೆ ಒಂದು ಹೊತ್ತಿನ ಕೂಳಿಗೂ ತವ್ರ ಮನೆಯಿಂದ ತಂದು ತಿನ್ನು, ನೀನು ಏನೋ ಕೇಳಿದ್ರೆ ನೀನು ಮನೆಗೆ ಬರೋದಿಲ್ಲ ಅಂತ ಕಾಟ ಕೊಡ್ತಾನೆ. ಮನೆಗೆ ಸೇರ್ಕೊಂಡು ಇರಿಟೇಟ್ ಮಾಡ್ತಾನೆ. ಒಬ್ಬ ಮಗಳು ಕರ್ಕೊಂಡು ಹೋಗ್ಬಿಟ್ಟು ಅವ್ನಿಗೆ ಇಷ್ಟ ಬಂದನಿಗೆ ಕೊಟ್ಟು ಮದುವೆ ಮಾಡಿದ್ದಾನೆ. ಇನ್ನೊಬ್ಬ ಮಗಳು ಇದ್ದಾಳಲ್ಲ, ನನಗೆ ವಿಪರೀತ ಕಾಟ ಕೊಡ್ತಾ ಇದ್ದಾನೆ ಅಂತಂದರೆ ನೀವು ಹೇಳಿ ನಾನು ಏನು ಮಾಡ್ಬೋದು ಅಂತನ. ಇಂಥ ಮನುಷ್ಯನ ಜೊತೆ ನಾನು ಹೆಂಗೆ ಬಾಳ್ಬೇಕಾ, ಬಾಳ್ಬಾರ್ದಾ, ಬದುಕಬೇಕು ಹೇಳ್ರಿ. ಒಂದು ಸಲ ಡಿಸಿಷನ್ ಅಂತಂದಮೇಲೆ ಒಂದೇ ಸಲ ತಗೋಬೇಕು. 20 ಸಲ ತಲೆ ಹುಚ್ಚಿಡ್ದಿರ ಅವನಿಗಂತೂ ಹುಚ್ಚಿಡ್ದು ಬಿಟ್ಟೈತೆ. ಅವನಿಗೆ ಸರ್ಟಿಫಿಕೇಟ್ ತಗೊಂಡಿರ್ಬೋದು, ಹುಚ್ಚಿಡ್ದು ಬಿಟ್ಟೈತೆ ನನಗೆ ಅಂತೇಳಿ ಹುಚ್ಚಾಗಿರ್ಬೋದು. ನಮಗೂ ಹುಚ್ಚಿಡಿಸ್ಬೇಕಾ? ನಾವೇನು ಹಾಳಾಗೋಗಿ, ನಾವೇನು ಪಾಪ ಮಾಡಿದ್ದೀವಿ? ನಾವು ಭೂಮಿ ಮೇಲೆ ಇರಂಗೆ ಅಲ್ವಾ ಇವ್ನ ಕಾಟದಿಂದ? ಆ ಊರಿಂದ ನಾವು ಬರೋದಕ್ಕೆ ಕಾರಣನೇ ಈ ಮನುಷ್ಯ. ಅಕ್ಕಪಕ್ಕದವ್ರ ಅಣ್ಣ ತಮ್ಮಗಳಿಗೆ, ಅವ್ರ ಕಡೆ ಇವ್ರ ಕಡೆ ರಿಲೇಷನ್ಗೆಲ್ಲ ಸಂಬಂಧರಿಗೆಲ್ಲ ಹೇಳ್ಕೊಟ್ಬಿಟ್ಟು ಬಲು ಹಿಂಸೆ ಟಾರ್ಚರ್ ಕೊಟ್ಟ. ಎಷ್ಟು ಟಾರ್ಚರ್ ಕೊಟ್ಟ ಅಂದರೆ ಪೊಲೀಸರ ಸಮೇತ ಒಳಗೆ ಹಾಕೊಂಡಿದ್ದಾನೆ. ಎಂಥ ಕೆಟ್ಟ ಗಂಡನ ಜೊತೆಗೆ ನಾನಿನ್ನು ಇಲ್ಲಿದ್ದೀನಿ ಅನ್ನೋದೇ ಬಂದಿದ್ದು. ಒಟ್ಟು ಇಲ್ಲಿಂದ ಎಲ್ಲ ಹಾಳಾಗೋಗ್ಬೇಕು. ನನ್ನ ಮಗ್ಳಿಗೆ ನಾನು ಕರ್ಕೊಂಡು ನಾನು ಎಲ್ಲೋ ಜೀವನ ಮಾಡ್ಕೊಂಡಿದ್ದೀನಿ, ಎಲ್ಲಿ ಇರಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಅವ್ನ ಮನೆಗೆ ಇರಬಾರ್ದು ಅಂತ ನನಗೆ ಕಾಟ ಕೊಟ್ಟ. ಕೋರ್ಟಲ್ಲಿ ಹಂಗೂ ಹೇಳ್ದ, ಮನೆಗೆ ಇರ್ಕೂಡ್ದು ನನ್ನ ಮನೇಲಿ ಅಂತ ಬಂದಿದ್ದೀನಿ ಅವ್ನ ಮನೆ ಬಿಟ್ಟು. ಈಗಲೂ ಕೂಡ ನಾನು ಇಲ್ಲಿರಬೇಡ, ಎಲ್ಲ ನಾನು ಹಾಳಾಗೋಗು ಅಂದರೆ ಎಲ್ಲಿಗೆ ಹೋಗಿ ಸಾಯಬೇಕು ಅಂತ ಕಾಟ ಕೊಡ್ತಾ ಇದ್ದಾನೆ. ಈ ಮನುಷ್ಯನ ಜೊತೆಗೆ ನಾನು ಹೆಂಗೆ ಬಾಳಬೇಕು, ಹೆಂಗಿರ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಭಾಳ ಕಾಟ ಕೊಡ್ತಾ ಇದ್ದಾನೆ, ಇಲ್ಲಿ ಬಂದು ಭಾಳ ಹಿಂಸೆ ಕೊಡ್ತಾ ಇದ್ದಾನೆ. ಓನರ್ಗೆಲ್ಲ ಹೇಳಿ ಆ ಓನರು ನನ್ನ ಮೇಲೇ ತಿರುಗಿ ಬೀಳ್ತಿದ್ದಾರೆ. ನಂದೇನು ತಪ್ಪಿಲ್ಲ ಅಂದರೂ ಕೂಡ ಅವರು ರಿಪೀಟಾಗಿ ನನಗೇನೆ ಹೇಳ್ತಾ ಇದ್ದಾರೆ, ನನಗೇನೆ ಇದು ಮಾಡ್ತಾ ಇದ್ದಾರೆ. ಗಾಡಿ ಸ್ಕ್ರ್ಯಾಚ್ ಆಗಿದೆ ಅಂತಂದರೆ ನನಗೆ ಹೇಳ್ತಾ ಇದ್ದಾರೆ, ಅಮ್ಮ ಗಾಡಿ ಸ್ಕ್ರ್ಯಾಚ್ ಆಗಿದೆ ಅಂದರೆ ನಾವೇನು ಮಾಡಬೇಕು ಅಂತ ಕೇಳ್ತೈತೆ ಅಮ್ಮ. ಹಿಂಗೆ ಹೇಳಿದ್ರೆ ಏನು ಮಾಡಬೇಕು? ಅಕ್ಕಪಕ್ಕದವ್ರು ಹೆಂಗಸರೆಲ್ಲ ಅಂತಾರೆ ಆಡ್ತಾರೆ ಅಂತಂದರೆ ಈಗ ನಾವು ನಿಂತ್ಕೊಂಡು ಬೈಯೋಕ್ಕಾಗುತ್ತಾ? ನಾವು ನಿಂತ್ಕೊಂಡು ಬೈಕೊಂಡ್ರೆ ನೀನೇನು ಹಂಗೆಲ್ಲ ಬೈಕಂತೀಯ ಅಂತಲೂ ಹೇಳ್ತಾರೆ. ಇವ್ರ ಮನೆ, ಇವ್ರ ಅಥಾರಿಟಿ, ಇವ್ರ ಪ್ರಾಪರ್ಟಿಯಲ್ಲಿ ಇವ್ರ ಅಥಾರಿಟಿಗೆ ಇಟ್ಕೋಬೇಕು ಓನರ್ ಆದರು. ನಾವು ಮಾಡೋಕ್ಕಾಗುತ್ತೆ ಅದನ್ನೆಲ್ಲ? ಅಷ್ಟು ಕ್ರಿಯೇಟ್ ಮಾಡ್ತಾ ಇದ್ದಾನೆ ಬಂದು ಈ ಮನುಷ್ಯ. ಹುಚ್ಚು ಮನುಷ್ಯ ಅವನು, ಹುಚ್ಚ ಅನಿಸುತ್ತೆ, ಅವನ ತಲೆ ಸರಿ ಇಲ್ಲ ಅನಿಸುತ್ತೆ. ನನಗೊಂದು ಜೊತೆಗೆ ಬಾಳೋದಕ್ಕೆ ಇಷ್ಟ ಇಲ್ಲ. ಇನ್ನೊಬ್ಬರು ಮತ್ತೊಬ್ಬರು ಮಗದೊಬ್ಬರು ಅಂತ ಕಟ್ಕೊಂಡಿದ್ದಾನೆ, ತಾಳಿ ಕಟ್ಕೊಂಡು ಅವ್ರಿಗಿಬ್ಬರು ಮೂವರು ಮಕ್ಕಳುಗಳು ಆಗಿದ್ದಾರೆ ಅಂತ ಜೊತೆಗೆ ಬಾಳೋದಕ್ಕೆ ನಂಗೆ ಇಷ್ಟ ಇಲ್ಲ. ನನ್ನ ಮಗಳು ನನ್ನ ಪಾಡಿಗೆ ದಯವಿಟ್ಟು ಬಿಟ್ಬಿಟ್ರೆ ಸಾಕಾಗ್ಬಿಟ್ಟೈತೆ ನನಗೆ. ಇಲ್ಲ ನಾನು ಪ್ರಾಣನೇ ಕಳ್ಕೊಬೇಕು, ಅಷ್ಟು ಹಿಂಸೆ ಆಗ್ತಾಯಿದೆ ನನಗೆ. ಅವನ ಜೊತೆಗೆ ಎಲ್ಲಿ ಅಲ್ಲಿಂದ ಬಂದು ನಾನು ಇಲ್ಲಿ ಸೇರ್ಕೊಂಡು 2 ತಿಂಗಳಾಗಿಲ್ಲ ನನಗೆ. ಅಲ್ಲಿ ತಿರ್ಗಿ ಇವರಿಂದ ನನ್ನ ಮನೆ ಖಾಲಿ ಮಾಡು ಅನ್ನೋದವರೆಗೂ ತಂದು ನಿಲ್ಲಿಸಿದ್ದಾನೆ ಈ ಮನುಷ್ಯನ ಜೊತೆ. ನನಗೆ ತುಂಬ ಇರಿಟೇಟ್ ಆಗ್ತಾಯಿದೆ. ಸಾಲದಕ್ಕೆ ನೀವು ಹೇಳ್ತೀರಾ ನನ್ನ ನೋವು ಮರೆಯೋದಕ್ಕೆ ನಾನು ಹಿಂಗೆ ಗೋಳಾಡ್ತಾ ಇದ್ದರೆ ನನ್ನ ಮಗಳು ಚಿಂತೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಮ್ಮ ಪರಿಸ್ಥಿತಿ ಹೆಂಗಾಯ್ತಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಮ್ಮಮ್ಮ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ, ನಮ್ಗಿಂಥದ್ದು ಬಂತಲ್ಲ ಅಂತ ನನ್ನ ಮಗಳು ಗೋಳಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಾನು ಆ ನೋವು ಅವಳು ನೋಡೋಕ್ಕಾಗಲ್ಲ. ಅವಳು ನಾನು ಸುಮ್ಮನಾದ ಈ ಪರಿಸ್ಥಿತಿ ಸುಮ್ಮನಾದ್ರೆ ಅವಳು ಅದನ್ನೇ ಕೊರಗ್ತಾನೆ ಇರ್ತಾಳೆ. ಮುಂದೆ ಇನ್ನೇ ಬರುತ್ತಾ, ಆಮೇಲೆ ಇನ್ನೇ ಬರುತ್ತೆ, ಹಿಂಗೆ ಆಗೋಯ್ತಲ್ಲ ಅಂತ. ಅವಳನ್ನ ನಾನು ಸಮಾಧಾನ ಮಾಡ್ಸೋದಕ್ಕೆ ನಾನು ಸಣ್ಣ ಹುಡುಗಿ ಆಡ್ದಂಗೆ ಆಡ್ತೀನಿ ನಿಜ. ನನ್ನ ಮಗಳು ಖುಷಿಯಾಗಿರ್ತಾಳೆ ನಾನು ಆಡೋದು ನೋಡಿ, ಅವಳು ನಗ್ತಿರ್ತಾಳೆ, ನಮ್ಮಮ್ಮ ಹೆಂಗೆ ಆಡತ್ತಲ್ಲ ಅಂತ ಅನ್ನೋದು ನಗ್ತಿರ್ತಾಳೆ ಅಂತ ನಾನು ಖುಷಿಯಾಗಿರ್ತೀನಿ. ನಾನು ಖುಷಿಯಾಗಿರೋದು ಇದು ನೋಡಿ ಇರ್ತೀನಿ ಅಂತ ಹೇಳ್ಬಿಟ್ಟು ಅವಳು ಖುಷಿಯಾಗಿರ್ತಾಳೆ, ನಗ್ನಗ್ತಿರ್ತಾಳೆ ಅಂತ ನಾನು ಟ್ರೈ ಮಾಡ್ತಾಯಿರ್ತೀನಿ. ನಮ್ಮ ನೋವು ಯಾರಿಗೂ ಗೊತ್ತಿಲ್ಲ. ಮಾತಾಡ್ತೀರಾ ನೀವು, ಸಾಕಷ್ಟು ಮಾತಾಡ್ತೀರಾ. ನಾನು ವೀಡಿಯೋಸ್ಗೋಸ್ಕರ, ಲೈಕ್ಸ್ಗೋಸ್ಕರ, ವ್ಯೂಸ್ಗೋಸ್ಕರ ನಾನು ಮಾಡ್ತಾಯಿಲ್ಲ. ನಾನು ಆ ಕೆಟ್ಟ ಮನುಷ್ಯ, ಕೆಟ್ಟ ರಾಕ್ಷಸನಿಂದ ನಾನು ಈ ಕಡೆಗೆ ಬಂದಿದ್ದೀನಿ ತಪ್ಪಿಸ್ಕೊಂಡು. ಇಲ್ಲಿ ಮನೆ ಖಾಲಿ ಮಾಡೋದು, ಇಷ್ಟೆಲ್ಲ ಸಾಮಾನುಗಳು ತಗೊಂಡು ನಾನು ಮನೆ ಖಾಲಿ ಮಾಡ್ಬೇಕು ಇವಾಗ. ಈ ಹುಡ್ಗಿನ ಕರ್ಕೊಂಡು ಎಲ್ಲಿಗೆ ಹೋಗಬೇಕು, ನಾನು ಹೆಂಗಿರಬೇಕು, ನನಗೆ ಯಾರೂ ಸಪೋರ್ಟ್ ಇಲ್ಲ. ಅದು ಈ ರಾಕ್ಷಸನ ಜೊತೆಗೆ ನಾನು ಬದುಕೋಕ್ಕಾಗೋದೇ ಇಲ್ಲ. ಅವನು ಡೀಟೇಲಾಗು ಎಲ್ಲನೂ ಹೇಳೋಕ್ಕಾಗೋದಿಲ್ಲ. ನನಗಿಷ್ಟು ಸಂಕಟ ಇದೆ ಅಂತಂದರೆ, ನಾನು ಮಗಳು ಕಟ್ಕೊಂಡು ಈ ಕಡೆ ಬಂದಿದ್ದೀನಿ ಅಂದರೆ ನನ್ನ ಪರಿಸ್ಥಿತಿ ನನಗೆ ಗೊತ್ತು. ನಾನು ಎಷ್ಟು ಅಂತ ನಾನು ಅನುಭವಿಸಿದ್ದೀನಿ, ಎಷ್ಟು ಟಾರ್ಚರ್ ನಾನು ಪಟ್ಟಿದ್ದೀನಿ, ಎಷ್ಟು ಹಿಂಸೆ ಕೊಟ್ಟಿದ್ದಾನೆ ಅವನು ಅನ್ನೋದು ಯಾರಿಗೂ ಏನು ಗೊತ್ತಾಗೋದಿಲ್ಲ. ನಿಮಗೆ ನಾನು ಈ ಥರ ಆಡೋದು ಗೊತ್ತಾಗುತ್ತೆ. ನನ್ನ ಮಗಳು ನಾನು ಖುಷಿಯಾಗಿದ್ದೀನಿ ಅಂತಂದರೆ ಅವಳು ಸ್ವಲ್ಪ ಹಳೇದು ನೋವು ಪರಿಸ್ಥಿತಿ ಸುಧಾರಿಸಿದೆ ಅನ್ನೋ ಒಂದು ಇದರಲ್ಲಿ ಅವಳು ನೆಮ್ಮದಿಯಾಗಿರ್ತಾಳೆ. ಇಲ್ಲಾಂದ್ರೆ 24 ಗಂಟೆನೂ ಕೂಡ ಅವಳು ಕಣ್ಣಾಗ ನೀರು ಹಾಕ್ಕೊಂಡು ಅವಳು ಒಂಥರ ವಿಚಿತ್ರವಾಗಿ ಅವಳು ಕೂಡ ಅಳ್ತಾ ಇರ್ತಾಳೆ. ನಾನು ಇವನು ವಿಚಿತ್ರವಾಗಿ ಆಡೋದಲ್ದಲೆ ಆ ಮಗಿ ಮನಸ್ಸಿನ ಮೇಲೆ ಕೂಡ ಪ್ರಭಾವ ಬೀರ್ತಾ ಇದೆ. ಇಂಥ ಕೆಟ್ಟ ಗಂಡ ಇದ್ದಾನೆ ನನ್ನ ಮಗಳಿಗೆ, ಇಂಥ ಕೆಟ್ಟ ತಂದೆ ಇದ್ದಾನೆ. ನಾನು ಯಾರಿಗೆ ಹೇಳ್ಕೋಬೇಕು ಇವಾಗ? ಈ ಬಂದು 2 ತಿಂಗಳಾಗಿಲ್ಲ, ವೀಡಿಯೋ ನೋಡಿ ನೀವೇ ಕೂಡ. ನಾನು ಬಂದು ಇಷ್ಟೆಲ್ಲ ಸಾಮಾನು ಹಾಕ್ಕೊಂಡು ಇಷ್ಟೆಲ್ಲ ಕ್ಲೀನ್ ಮಾಡಿ ಇಷ್ಟೆಲ್ಲ ಕಷ್ಟಪಟ್ಕೊಂಡಿದ್ರೆ ಓನರ್ ಬಾಯಿಂದ ನೀನು ಮನೆ ಖಾಲಿ ಮಾಡು ಅಂತ ಅನ್ನೋವರೆಗೂ ತಂದು ನಿಲ್ಲಿಸಿದ್ದಾನೆ. ಒಟ್ನಾಗ ಏನು ನಾನು ಇಲ್ಲೂ ಎಲ್ಲೂ ಇರಬಾರ್ದು. ಇವನಂತೂ ಸಾಕೋದಿಲ್ಲ ಆಯಿತಾ, ಇವನು ಸಾಕೋದಿಲ್ಲ, ನಮ್ಮನ್ನು ಸಲುವುದೂ ಇಲ್ಲ. ನಮ್ಮ ಬೀದಿಗೆ ಬಿಟ್ಟು ಹೋಗ್ತಾನೆ. ಆ ಕಡೆ ಈ ಕಡೆ ಅವ್ರ ಸಂಬಂಧಿಕರ ಕೈಲಿ, ಬೇರೆ ಅನದರ್ ಗಂಡಸ್ರ ಕೈಲೆಲ್ಲನೂ ಅನ್ನಿಸ್ತಾನೆ, ಆಡಿಸ್ತಾನೆ. ನಾನು ಹೆಂಗಿರ್ಬೇಕು ನೀವೇ ಹೇಳಿ.